5,000 ರೂಪಾಯಿ. 6,000, 6.5, 7,000, 7.5, 8,000, 8.5, 9,000 ರೂಪಾಯಿ. 9,100, 200, 300, 400, 500, 9,600, 700, 9,800, 900, 9,900 ರೂಪಾಯಿ. ಒಂದ್ಸರಿ ಎರಡು ಸಾರಿ 9,900 ರೂಪಾಯಿ. ಮೂರು ಸಾರಿ.
ಹೇಳಿ ಸ್ವಾಮಿ, 6,000.
6,500, 7,000 ರೂಪಾಯಿ.
7,000. 100 ರೂಪಾಯಿ.
7,100, 200, 300, 400.
8,000.
8,000 ರೂಪಾಯಿ. 8,500 ರೂಪಾಯಿ. 8,500, 8,500 ರೂಪಾಯಿ. 600, 700, 800, 900, 8,900 ರೂಪಾಯಿ. 3,000. ಹೇಳಪ್ಪ.
ಹಾಂ, ಹೇಳು, 4,000 ರೂಪಾಯಿ.
4,000, 7,000.
7,100, 200.
7.5.
7,500, 8,000.
ಹೋಗ್ಲಿ.
8.5, 8,500 ರೂಪಾಯಿ. 600, 700, 800, 900, 9,000, 9,000 ರೂಪಾಯಿ. 100 ರೂಪಾಯಿ. 9,100, 200, 9,200, 300, 400, 500, 10,000. ಬರ್ತಾರೆ.
ಇಲ್ಲೇ ಊರಿಗೆ ಬಂದಿದ್ವಿ.
ದಾತೇನಪ್ಪ ಇದು?
ಆಗಿಲ್ಲ. ಹೋಗಲ್ಲ ನೀನೊಂದ್ಸರಿ.
ಐದು.
ಹಾಂ, ಹೇಳು, 6,000, 7,000.
8,500, 9,000, 9,500, 10,000 ರೂಪಾಯಿ. 10,500, 11,000 ರೂಪಾಯಿ. 11,500, 12,000, 12,100, 200, 300, 13,000, 100, 200, 300, 400, 13,400, 500, 13,500 ರೂಪಾಯಿ.
100. 100.
600, 700, 13,700 ರೂಪಾಯಿ. ಒಂದ್ಸಲ ಸಾರಿ 13,700 ರೂಪಾಯಿ. ಮೂರು ಸಾರಿ. ಕಾಯಿ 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 ಕಾಯಿನಾರು ಚೀಟಿ ಇಸ್ಕೊಳ್ರಿ.
ಇದು.
ಅಲ್ರಮ್ಮ, ನೀವು ಏನ್ ಮಾಡಕ್ ಬರ್ತೀರಮ್ಮ? ನೀವು ಕಾವಲು ಕಾಯಕ್ ಬರ್ತೀರಾ? 16,700 ರೂಪಾಯಿ. 800, 900, 18,000. 100, 200, 18,500 ರೂಪಾಯಿ. 18,600, 700.
20,000.
20,000 ರೂಪಾಯಿ. 20,000 ರೂಪಾಯಿ. ಒಂದ್ಸಲ ಸಾರಿ.
ಸಾರಿ.
20,000 ರೂಪಾಯಿ. 3,000.
7, 17, 18.
18,000 ರೂಪಾಯಿ. 19,000 ರೂಪಾಯಿ.
100.
19.5, 20,000.
100.
20,100.
200.
200, 20,500.
600, 700.
700.
800.
800, 20,800, 900.
21.
21, 100, 200.
300.
300, 400.
500.
500, 600.
700.
700, 800, 900, 2.
200.
200, 22,300.
400.
400, 500.
23.
23, 100.
200.
200, 300, 400, 500.
400. 600.
600, 700, 23,700 ರೂಪಾಯಿ.
24.
24,000, 100.
200.
200, 300.
400.
400, 500.
600.
600, 700, 24,700 ರೂಪಾಯಿ. ಒಂದ್ಸರಿ ಎರಡು ಸಾರಿ, ಮೂರು ಸಾರಿ. ಹೇಳಪ್ಪ. ಹೇಳ್ರಿ, ಹೇಳ್ರಿ. 12, 13, 14, 15,000 ರೂಪಾಯಿ.
16.
16,000, 16,000 ರೂಪಾಯಿ. 100, 500, 16,600, 700, 800, 17, 18, 18,000 ರೂಪಾಯಿ.
18.
ಒಂದು ಸಾರಿ, ಎರಡು ಸಾರಿ. 18,100, ವರೆ.
600.
600, 18,600 ರೂಪಾಯಿ. ಒಂದು ಸಾರಿ, ಎರಡು ಸಾರಿ, ಮೂರು ಸಾರಿ.
ಯಾವಾಗ?
6,000 ರೂಪಾಯಿ. 6,100, 200, 300, 400, 7,000, 100, 200, 7.5, 7,500 ರೂಪಾಯಿ.
7.5.
600.
8,000 ಸಣ್ಣ.
8,000, 8,100.
200.
200, 8,200 ರೂಪಾಯಿ.
100 ಹೇಳಿ ಸ್ವಾಮಿ.
300, 400, 500.
400.
ಆಚಪ್ಪ.
8,600 ರೂಪಾಯಿ.
ಹೋಯ್.
8,600. ಒಂದು ಸರಿ, ಎರಡು ಸಾರಿ, ಮೂರು ಸಾರಿ.
8,600, 9,000, 9,600, 10,000 ರೂಪಾಯಿ. 10,100 ರೂಪಾಯಿ. 10,100 ರೂಪಾಯಿ. 200, 300, 400, 500, 600, 10,700, 800, 11,000, 100, 200, 300, 400, 11,500, 600, 700, 800, 900, 12,000, 100, 200, 300, 400, 500, 12,500 ರೂಪಾಯಿ.
11,000 ಪಾಯಿಂಟ್.
600, 700, 800, 900, 13,000, 100, 3,000.
ಕೊಡಪ್ಪ 3,000 ಟೋಪಿ.
ಏ ಸಣ್ಣ, ನೀನಾ ಸುಲಿಸ್ತಾ ಇರೋದು?
ಹಾಂ, ಹೇಳು, 6,000 ರೂಪಾಯಿ, ಆರೂವರೆ.
6,000, 6.5, 7,000, 7.5, 8,000, 8.5, 9,000 ರೂಪಾಯಿ. 9,000 ರೂಪಾಯಿ. ಒಂದ್ಸರಿ ಎರಡು ಸಾರಿ. 9,000 ರೂಪಾಯಿ, 100 ರೂಪಾಯಿ. 9,100 ರೂಪಾಯಿ, 3 ಸಾರಿ.
ಮಾಡ್ಕೊಂಡು ಸಣ್ಣದ ಮುಗಿಸಿ ಸಣ್ಣದ ಯಾಕೆ ಹೋಗ್ಬಿಡ ನಿಂಗೆ.
ಯಾಕಿದ್ ನಾನು ಹೇಳವ್ರೆ.
ನಿಲ್ರಿ, ಹಿಂಗ್ ಹೋಗ್ಬೇಡ. ಲೈನ್ ಎರಡು ಎರಡು ಲೈನು, ಎರಡು ಲೈನು, ಎರಡು ಲೈನ್ ಮಾಡ್ಕ್ಯ. ಹಾ.
ಇನ್ನೊಂದು ಆ ಚೀಟಿ ಇಸ್ಕೊಂಡ್ರಪ್ಪ. ಹೇಳಿ.
ಹಾಂ, ಹೇಳು, 4,000 ರೂಪಾಯಿ.
4,000 ರೂಪಾಯಿ. 4,100, 200, 300, 400, 500, 600, 700, 5,000, 100, 200, 500, 5,500 ರೂಪಾಯಿ.
500. ಹಾ.
5,500, 3 ಸಾವಿರ.
ಈ ಕಡೆ ಕಾಯಿ ಚೀಟಿ. ಹಾಂ, ಎರಡು ಲೈನ್ ಮಾಡ್ಕೊಂಡು ನಡಿ. ಅಣ್ಣ, ಅವ್ರು ನಮ್ಮ ಪಾರ್ಟ್ನರು.
ಎಲ್ಲಿಗೆ ಹಾಕಿರಿ ಇವಾಗಿನ?
ಏನಾರ?
8,500.
30,000 ರೂಪಾಯಿ ಹೇಳ್ಬಿಡ್ರಿ.
30,000.
ಹಾಕ್ಯಾರ.
30,500.
ದುಡ್ಡು ಹುಟ್ಟಿರ್ಬಾ.
35, 31,000 ರೂಪಾಯಿ. 31,100, 200, 300, 400, 500, 600, 32,000.
ಹೋಗ್ಲಿ ಹೋಗ್ಲಿ. ಹೋಗ್ಲಿ.
32,000 ರೂಪಾಯಿ. ಎರಡೂವರೆ.
ಅಣ್ಣ, 3,000 ಹೇಳೋಣ ಇಲ್ಲಿ. ಹಿಂಗೆ ಹೇಳಿ, 3,000.
32,000, 32,500 ರೂಪಾಯಿ. ವರೆ.
33 ಹೇಳ್ರಿ ಇಲ್ಲಿ.
33,000, 34, 34.5, 35, 35.5.
34.5 ಹೇಳ್ರಿ ಇಲ್ಲಿ. 35.5 ಹೇಳ್ರಿ. ಹಾಂ, ನೋಡ್ಕೊಳ್ರಿ ಇಲ್ಲಿ ಮೇಲೆ ಅವ್ರನ್ನ.
36,000.
ಸಾಕನಪ್ಪ.
36,000 ರೂಪಾಯಿ. 36,000 ರೂಪಾಯಿ. 36,500, 37,000, 37,100, 200, 500, 600, 37,600 ರೂಪಾಯಿ. 700, 800, 900, 38,000, 100, 200, 300, 38.5, 38,500 ರೂಪಾಯಿ. ಒಂದ್ಸರಿ ಸಾರಿ. 600, 38,600, 700 ರೂಪಾಯಿ, 800, 38,800, 900, 39,000 ರೂಪಾಯಿ, 39,000 ರೂಪಾಯಿ.
ಎತ್ತ?
ಒಂದ್ಸರಿ ಎರಡು ಸಾರಿ. 39,500 ರೂಪಾಯಿ, 39,500 ರೂಪಾಯಿ. ಏ, ಇವೇನು ಕಾಯಿ ಏನು ಕಬ್ಬಣಾಗೆ ಕೂಗ್ರಲ್ಲ, ಸುಮ್ಮನೆ ಬರೀ ನಿಮ್ಮನೆ ತವಿದ್ರು ಕೊಡ್ತೀರೇನು?
ಓ, ಚೇಟು ಅಂಗಡಿ ಇಕ್ಕಿರೋ ದುಡ್ಡೇ ಹೇಳು.
39,500 ರೂಪಾಯಿ.
ಕೊಟ್ಟೆ.
39,500 ರೂಪಾಯಿ. 600, 700, 40,000 ರೂಪಾಯಿ.
ಹಾ, ಈಗ ಕರ್ನಾಟಕ ಗಣಿ ನಿಮ್ಮ ಕೈ ಹಾಕ್ರಿ ಈಗ.
40,000 ರೂಪಾಯಿ. ಒಂದ್ಸರಿ ಎರಡು ಸಾರಿ.
ಕರ್ನಾಟಕ ಬಿಟ್ಟೈತಿ.
40,100, 40,100 ರೂಪಾಯಿ. ಒಂದ್ಸರಿ ಎರಡು ಸಾರಿ.
ಮೂರು ಸಾರಿ.
ಮೂರು ಸಾರಿ.
ಓ, ಕರ್ನಾಟಕ ಬಿಟ್ಟು ದಾಟೈತಿ. ಗಣಿ ದಾಟ್ಬಿಟ್ಟೈತಿ. ಇದು ಮಾಡ್ಕೇಳ್ರಿ. ಎಲ್ಲ ಹೋಗುತ್ತೆ.
ಹೇಳಪ್ಪ.
ಅದಾಗಿಲ್ಲ.
ಅಗಳಪ್ಪ, ಇದು ಮಾಡ್ತೀಯ ಇಲ್ಲಿ ಬಾ ನೀನು ಹಂಗೋದೆ.
ಏನ್ರಿ ನಿಮ್ದು ವನವಾಸ? ನೀನು ಕೂಗಪ್ಪ, ನಾನು ಬೇಡ ಅಂತ ಹೇಳಲಿಲ್ಲ. ಅದು ಮಾಡು ಅದು ಮಾಡು ಅಂದ್ರೆ ಇವನ್ನೆಲ್ಲ ಮಾಡ್ಬೇಕು.
ನಂದು.